ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇದು ಬಂದು ಶ್ರೀರಾಮರ ದೇವಸ್ಥಾನ. ಧರ್ಮಸ್ಥಳಕ್ಕೆ ಲಾಸ್ಟ್ ಸ್ಟಾಪ್ ಹೋಗೋದಕ್ಕೆ ಹಿಂದಿನ ಸ್ಟಾಪಲ್ಲಿ ನಾವು ಈ ದೇವಸ್ಥಾನನ ನೋಡಬಹುದು. ಬಸ್ ಸ್ಟಾಪ್ ಸಹ ಇದೆ. ಮತ್ತು ಧರ್ಮಸ್ಥಳದಿಂದ ಬರಬೇಕು ಅಂದರೆ ಅಲ್ಲಿಂದ ಬೇಕಾದಷ್ಟು ಆಟೋಗಳು ಸಹ ಇದೆ. ಆಟೋ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ. ಒಳಗಡೆ, ಈ ದೇವಸ್ಥಾನದ ಒಳಗಡೆ ರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮರ ಅಮೃತಶಿಲೆಯಿಂದ ಕೆತ್ತಿರತಕ್ಕಂಥ ವಿಗ್ರಹಗಳು ಇವೆ. ಜೊತೆಗೆ ನವಗ್ರಹಗಳ ಮೂರ್ತಿಗಳನ್ನು ಸಹ ಅಮೃತಶಿಲೆಗಳಿಂದಲೇ ಮಾಡಿದ್ದಾರೆ. ಒಳಗಡೆ ತುಂಬಾ ಚೆನ್ನಾಗಿದೆ. ಹೊರಗಡೆ ಎಷ್ಟು ಚೆನ್ನಾಗಿದೆಯೋ ಹೊರಗಡೆ ಒಳಗಡೆ ಎರಡು ಕಡೆಯೂ ತುಂಬ ಚೆನ್ನಾಗಿದೆ. ಇದು ಬಂದು ಹೊರಗಡೆ ಇರತಕ್ಕಂತಹ, ಮುಂದೆಗಡೆ ದೇವಸ್ಥಾನದ ಮುಂದೆ ಇರತಕ್ಕಂಥ ಒಂದು ಮಂಟಪ. ರಾಮಾಯಣದ ದೃಶ್ಯಗಳನ್ನ ಅದ್ರ ಮೇಲೆ ಚಿತ್ರಿಸಿದ್ದಾರೆ. ಇವು ದೇವಸ್ಥಾನದ ಪಕ್ಕದಲ್ಲಿ ಇರತಕ್ಕಂಥ ಅಂಗಡಿಗಳು. ಇಲ್ಲಿ ಪ್ರತಿಯೊಂದು ಐಟಮ್ಸು ಸಿಗುತ್ತೆ. ಮತ್ತು ಅದಕ್ಕಿಂತ ಇಂಪಾರ್ಟೆಂಟು, ಯಾವುದಾದ್ರೂ ವಿಷಜಂತುಗಳು ನಮ್ಮನ್ನು ಕಚ್ಚಿದಾಗ ಅದಕ್ಕೆ ಬೇಕಾದಂಥ ಔಷಧಿಯುಕ್ತ ನಾರು ಬೇರುಗಳನ್ನ ಸಹ ಇಲ್ಲಿ ಮಾರ್ತಾ ಇರ್ತಾರೆ. ದೇವಸ್ಥಾನ ನೋಡಿ, ಹೊರಗಡೆಯಿಂದ ನೋಡೋದಕ್ಕೆ ಈ ರೀತಿ ಇದೆ. ಕೆಂಪು ಗೋಡೆ ಮೇಲೆ ಚಿನ್ನದ ಬಣ್ಣದ ಮೂರ್ತಿಗಳನ್ನು ಚಿತ್ರಿಸಿದ್ದಾರೆ. ತುಂಬ ರಮಣೀಯವಾಗಿ, ತುಂಬ ಸುಂದರವಾಗಿ ಇದೆ. ಧರ್ಮಸ್ಥಳಕ್ಕೆ ಹೋಗೋರು ಪ್ರತಿಯೊಬ್ಬರೂ ಈ ದೇವಸ್ಥಾನನ ವಿಸಿಟ್ ಮಾಡಿಕೊಂಡು ಬನ್ನಿ. ತುಂಬಾ ಸುಂದರವಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.